ಭರ್ಜರಿ ಸೆಣಸಾಡ್ತಿದ್ದಾವೆ ಹುಲಿಗಳು. ದಯಮಾಡಿ ಎಲ್ಲರೂ ಜೋರಾಗಿ ಚಪ್ಪಾಳಿ ತಟ್ಟಬೇಕಾಗಿ ವಿನಂತಿ. ಕುಸ್ತಿಗೆ ಪೂರ್ದಾಸಿ.
ಹೌದ.
ಶಿವಪ್ಪ ಪಾಟೀಲ್, ಕರ್ನಾಟಕ ದ್ರೋಣ, ಅನೇಕ ಕುಸ್ತಿಪಟುಗಳನ್ನು ತಯಾರು ಮಾಡಿರುವಂತಹ ಮಾಜಿ ಕುಸ್ತಿಪಟುವರು ಈಗ ಸದ್ಯ DYS ಅಲ್ಲಿ ತರಬೇತುದಾರರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ಸ್ವಾಗತ, ಸುಸ್ವಾಗತ.
ಆಗಮಿಸಿರುವ ಎಲ್ಲ ಹಿರಿಯರಿಗೆ ತುಂಬ ಹೃದಯದ ಧನ್ಯವಾದಗಳು.
ಆನಂದ್ ತುಕಾರಾಮ್ ದಾನ್ವೇನವರು ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಕಲ್ಲಪ್ಪ ಶಿರೋಳ್ ಅವರು, ನಮ್ಮ ಗುರು ಕಲ್ಲಪ್ಪ ಶಿರೋಳ್ ಅವರು ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೆ ಚಪ್ಪಾಳೆಗಳ ಮೂಲಕ ಎಲ್ಲ ಪ್ರೇಕ್ಷಕರು ಕಲ್ಲಪ್ಪ ಶಿರೋಳ್ ಅವರು ವೇದಿಕೆಗೆ ಆಗಮಿಸಿದ್ದಾರೆ, ಚಪ್ಪಾಳೆಗಳ ಮೂಲಕ ಎಲ್ಲರೂ ಸ್ವಾಗತಿಸಬೇಕು.
ಹಲೋ ಹಲೋ, ಇದೀಗ ನಮ್ಮ ವೇದಿಕೆಗೆ ಆಗಮಿಸಿದಂತ ಬಾಬುಗೌಡರವರು ವೇದಿಕೆ ಮೇಲೆ ಬರಬೇಕು ಮತ್ತು ಬಂದಂತ ಎಲ್ಲ ಗಣ್ಯಾತಿ ಗಣ್ಯಗಳು ವೇದಿಕೆ ಮೇಲೆ ಆಗಮಿಸಬೇಕಂತ ಅವರಲ್ಲಿ ವಿನಂತಿಸಿಕೊಳ್ತೇನೆ. ಮಕ್ಕಳು ಅಷ್ಟೊಂದು ಚಂದ ಕುಸ್ತಿ ಆಡಾಕತ್ತಾರ, ಯಾರು ಒಬ್ರು ಚಪ್ಪಾಳಿ ಹೊಡಿವಲ್ರಿ ಅಲ್ಲೋ ಅಣ್ಣ, ಹೆಂಗ್ ಕುಟ್ಕೊಂಡ್ರಿ ಅಲ್ಲೋ ಅಪ್ಪ?
ಏಯ್
ಮೊನ್ನೆ ಚಪ್ಪಾಳಿ ಮುಖಾಂತರ ಅವ್ರನ್ನ ಹುರಿದುಂಬಿಸ್ರಿ,
ಕೈ ಕೊಡಸ್ರಿ ಅವ್ರಿಗೆ. ಹಾ.
ತೀರ್ಪುಗಾರರ ಆದೇಶದ ಮೇರೆಗೆ ಈ ಕುಸ್ತಿಯನ್ನ ಸಮಬಲಗೊಳಿಸ್ತಾ ಇದ್ದೀವಿ.
ಹುರಿದುಂಬಿಸ್ರಿ ಅಪ್ಪ.
ಏನಂತೀರಿ ನೆರೆದಂತಹ ಪ್ರೇಕ್ಷಕರು? ಈ ಕುಸ್ತಿಯನ್ನು ಸಮಗೊಳಿಸ್ತೇವೆ, ಸಮಗೊಳಿಸಬಹುದಾ? ತೀರ್ಪುಗಾರರ ಒತ್ತಾಯದ ಮೇರೆಗೆ ಈ ಕುಸ್ತಿಯನ್ನು ಸಮಗೊಳಿಸ್ತಾ ಇದ್ದೇವೆ. ಇರ್ಷಾದ್ ವಿರುದ್ಧ ದ್ಯಾಮಣ್ಣ ತಡಸಿಕೊಪ್ಪ ಈ ಕುಸ್ತಿ ಸಮಬಲ ಅಂತ ಹೇಳಿ ಘೋಷಿಸಿದ್ದೇವೆ.
ಮಹಿಳಾ ಕುಸ್ತಿ. ಏ ನೋಡ್ರಿ.
ಇಬ್ಬರು ಉತ್ತಮ ಪ್ರದರ್ಶನವನ್ನು ನೀಡಿದಿರಿ. ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಕುಸ್ತಿ ಜೀವನ ಇನ್ನೂ ಭವ್ಯವಾಗಲಿ ಅಂತೇಳಿ ಹಾರೈಸುತ್ತಾ ಮುಂದಿನ ಕುಸ್ತಿ ಮುಂದಿನ ಪೈಲ್ವಾನರ ವೇದಿಕೆಗೆ ಆಗಮಿಸಬೇಕು.
ಜೋರಾಗಿ ಚಪ್ಪಾಳೆ ತಟ್ರಿ.
ಮುತ್ತಂ ನರೇಂದ್ರ, ಶ್ರೀಧರ್ ಡಿವಾಯಸ್, ರಾಕೇಶ್ ತಡ್ಸಿನಕೊಪ್ಪ, ಪ್ರಮೋದ್ ತಡ್ಸಿನ ಕರಡಿಕೊಪ್ಪ, ರಾಕೇಶ್ ತಡ್ಸಿನಕೊಪ್ಪ ವಿರುದ್ಧ ಪ್ರಮೋದ್ ಕರಡಿಕೊಪ್ಪ, ಪ್ರವೀಣ್ ಕರಡಿಕೊಪ್ಪ, ಮಲ್ಲಿಕಾರ್ಜುನ್ ದ್ಯಾಮಣ್ಣ ತಡ್ಸಿನಕೊಪ್ಪ.
ಏ ಇವ್ರೆಲ್ಲಿ ಹೋದ್ರು ಬರ್ತಾರೆ.
ಇವ್ರ ಕುಸ್ತಿ ಮುಗಿದಿದೆ ಈಗ ಇರ್ಷಾದ್ ಅವ್ರದ್ದು. ನವ್ಯ ಈ ಕುಸ್ತಿಯಲ್ಲಿ ನವ್ಯ ವಿನ್ ಆಗಿದ್ದಾರೆ. ನವ್ಯ ಇವಳು ವಿಜೇತಳಾಗಿದ್ದಾಳೆ. ಸನ್ನಿಧಿ ಅವರು ಈ ಕುಸ್ತಿಯಲ್ಲಿ ಸೋತಿದ್ದಾರೆ. ಇಬ್ಬರಿಗೂ ಶುಭವಾಗಲಿ. ಕುಸ್ತಿ ಕ್ರೀಡೆಯನ್ನ ಕ್ರೀಡಾ ಮನೋಭಾವದಿಂದ ಸ್ವೀಕರಿಸಬೇಕು. ಸೋಲು ಗೆಲುವು ಮುಖ್ಯ ಅಲ್ಲ. ನಿಮ್ಮ.